ಅಣ್ಣ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸ್ವಾಮಿ. ನಾವು ಗರುಡಾಚಾರ್ಪಾಳ್ಯದಿಂದ ಬಂದಿದ್ದೀವಿ.
ಗರುಡಾಚಲ ಪಾಳ್ಯದಿಂದ. ಏನ್ ಸಮಸ್ಯೆ ಇತ್ತು?
ಹೌದು ಸ್ವಾಮಿ. ನನಗೆ ಹೊಟ್ಟೆ ಊತ ಇತ್ತು, ಸ್ವಲ್ಪ ಪರವಾಗಿಲ್ಲ ಸ್ವಾಮಿ ಇವಾಗ.
ಹಾ, ಇಲ್ಲಿ ಬಂದ್ಮೇಲೆ ಪರವಾಗಿಲ್ವಾ?
ಪರವಾಗಿಲ್ಲ.
ಹಾ,
ಸ್ವಲ್ಪ ಉಸಿರಾಟ ಎಲ್ಲ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಲೈಟ್ ವೈಟಾಗಿ ಕಡಿಮೆ ಆಗ್ತಾ ಇದೆ.
ತಿರ್
ಆಗಾಗ್ಗೆ ಬರ್ತಾ ಇದ್ದೀನಿ. ನಾನು ಡೈಲಿ ಸ್ನಾನ ಮಾಡ್ತಾ ಇದ್ದೀನಿ ಬಂದಾಗಲೆಲ್ಲ, ಅದರಿಂದನೂ ನನಗೆ ಯೂಸ್ಫುಲ್ ಇದೆ.
ಹಾ ಹಾ
ನನಗೇನೋ ಸರಿ ಅನ್ನಿಸ್ತಾ ಇದೆ ಸ್ವಾಮಿ. ದೇವ್ರನ್ನ ನಂಬಿದ್ದೀನಿ ನಾನು, ಯಾವತ್ತೂ
ಹಾ
ಇಷ್ಟಿತ್ತು ಹೊಟ್ಟೆ, ಇಷ್ಟಿತ್ತು
ನಂಬಿಕೆ ಇರಬೇಕು,
ಹಾ
ಹೊಟ್ಟೆ, ಇಷ್ಟಿತ್ತು, ಕಾಲು ಭಾಗ ಇಲ್ಲ ಇವಾಗ.
ಈಗ ಹೊಟ್ಟೆ ಇನ್ನೂ ಜಾಸ್ತಿ ಆಯ್ತಾ ನಿಮ್ಗೆ?
ನಂಬಿಕೆ ಇರಬೇಕು. ಹಾಂ, ಇತ್ತು ಸ್ವಾಮಿ,
ಏ ಸ್ವಾಮಿ, ಇಷ್ಟ್ ಇಷ್ಟಿತ್ತು
ಈಗ ಈಗ ಮೇಲಾಯ್ತಾ?
ಸ್ವಲ್ಪ ಪರವಾಗಿಲ್ಲ ಸ್ವಾಮಿ.
ಈ ವಾಸಿ ಕಡಿಮೆ ಕಡಿಮೆ ಆಗ್ತಿದ್ಯಾ?
ಹಾಂ, ಪರವಾಗಿಲ್ಲ ಸ್ವಾಮಿ,
ಈ ತೀರ್ಥ ಸ್ನಾನ ಮಾಡಿದಾಗ ಕಡಿಮೆ ಕಡಿಮೆ ಆಗ್ತಿದ್ಯಾ?
ಆಗ್ತಾ ಇದೆ ಸ್ವಾಮಿ, ಒಳ್ಳೇದಾಗ್ತಾ ಇದೆ ಸ್ವಾಮಿ.
ಓಕೆ, ಒಳ್ಳೇದಾಗ್ತಿದ್ಯಾ? ಅಮ್ಮನ್ ಕಾಪಾಡ್ತಾ ಇದ್ದಾಳಾ?
ಹಾಂ, ನಂಬಬೇಕು ಸ್ವಾಮಿ.
ಓಕೆ, ನಂಬಬೇಕು ನಂಬಬೇಕು, ನಂಬಿ ಬರಬೇಕು.
ಅದೇ ಸುಮ್ಮನೆ ಒಂದು ಸಲ ಎರಡು ಸಲ ಬಂದ್ಬಿಟ್ಟು ವಾಸಿ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂದರೆ ದೇವರು ದೇವ್ರನ್ನ ನಾವು ನಂಬೋಣ.
ಒಂದು ಇಲ್ಲ, ಉದೇ ಬಿಟ್ಟಿದ್ದು ರೈ.
ಇವ್ರ ಕಣ.
ಹಾಂ
ಏ ಕಾಲು ಇಷ್ಟು ಉದೇ.
ಓಕೆ, ಈಗೆಲ್ಲ ಕಾಲುಗಳೆಲ್ಲ ಹೆಂಗಿದೆ? ಕಡಿಮೆ ಆಗಿದೆಯಾ ಮೇಲಾ?
ಹಾಂ, ಪರವಾಗಿಲ್ಲ ಸ್ವಾಮಿ. ಹಾಂ,
ಓಕೆ, ಹೊಟ್ಟೆ ಇನ್ನೂ ದಪ್ಪ ಐತಾ ನಿಮ್ಗೆ ಈ ಕ್ಷೇತ್ರಕ್ಕೆ ಬರಕ್ ಮುಂಚೆ?
ಹೌದು ಸ್ವಾಮಿ. ಹಾಂ, ಹೌದು.
ಓಕೆ, ಈಗ ಮೇಲು, ಈಗ ವಾಸಿ ಕಡಿಮೆ ಆಗ್ತಿದೆ.
ಓಕೆ ಸ್ವಾಮಿ, ಪರವಾಗಿಲ್ಲ.
ಓಕೆ, ಧನ್ಯವಾದಗಳಣ್ಣ.
ಕ್ಷೇತ್ರ ಇರುವಂತದ್ದು. ಈ ಕ್ಷೇತ್ರದಲ್ಲಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆಯ ಹುಣ್ಣಿಮೆ ವಿಶೇಷವಾಗಿ ಪೂಜೆ ಇರುವಂತದ್ದು. ಮತ್ತೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾವಕಾಲದಲ್ಲಿ ಪೂಜೆ ಮಾಡುವಂಥದ್ದು, ರುದ್ರ ಮಹಾರುದ್ರಾಭಿಷೇಕ ಇರಿಸುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಆ ಮಹಾರುದ್ರಾಭಿಷೇಕ ಅಂತಂದ್ರೆ ಏಕಪ್ಪ ಮಹಾರುದ್ರಾಭಿಷೇಕ ರಾವಕಾಲದಲ್ಲಿ ಅಮ್ಮನವರ ಅರ್ಪಣೆ ಮಾಡಬೇಕಂತಂದ್ರೆ ಈಗ ಮಾನವರ ಬರುವಂತ ಜನರಿಗೆ, ಬರುವಂತ ಭಕ್ತರಿಗೆ ಅತಿ ಶೀಘ್ರದಲ್ಲಿ ಅವರು ಕಟ್ಟಿರುವಂತಹ ಹರಕೆಯನ್ನ ಸಂಪೂರ್ಣವಾಗಿ ಆ ರಾವಕಾಲದಲ್ಲಿ ಪೂಜೆ ಮಾಡಿ ಅಭಿಷೇಕ ಮಾಡಿದ್ರೆ ಅವರಿಗೆ ಏನು ಬಂದು ಹರಕೆ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಅನುಗ್ರಹ ಆಗುವಂಥದ್ದು, ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ಒಂದೊಂದು ದ್ರವ್ಯಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ ಬಂದಿರುವಂತ ಭಕ್ತರೆಲ್ಲ ಕಷ್ಟಗಳ ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡಿ ಅಮ್ಮನವರಿಗೆ ಅಭಿಷೇಕವನ್ನು ಸಲ್ಲಿಸಿದಾಗ ಆ ರಾಹುಕಾಲದಲ್ಲಿ ಬಂದು ದರ್ಶನ ಮಾಡಿದವರಿಗೆಲ್ಲ ಸಂಪೂರ್ಣವಾಗಿ ತಾಯಿ ಅನುಗ್ರಹ ಸಿಗುವಂಥದ್ದು. ಕೆಲವೇ ದಿನಗಳಲ್ಲಿ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು. ಈ ಕ್ಷೇತ್ರ ಇರುವಂತದ್ದು ಒಂದು ಪುಟ್ಟ ಗ್ರಾಮ, ಕಾಳಪ್ಪನಹಳ್ಳಿ ಗ್ರಾಮ. ಈ ಕ್ಷೇತ್ರ ಇರುವಂತ ಭದ್ರಕಾಳಿ ಸಾನ್ನಿಧ್ಯ ಕಾಳಪ್ಪನಹಳ್ಳಿ ಗ್ರಾಮ. ಮತ್ತೆ ತಾವರೆಕೆರೆ ಸ್ಟಾಪ್ ಅಂತ ಬರ್ತದೆ. ಬೆಂಗಳೂರಿಂದ ಬರುವಂತವ್ರು ತಾವರೆಕೆರೆ ಸ್ಟಾಪ್ ಕೇಳಿ.
ನೀವು ಬೇರೆ ಕಡೆಯಿಂದ ಶಿವಮೊಗ್ಗ ಈ ಕಡೆ ಬಂದಂತರು ಮೆಜೆಸ್ಟಿಕ್ ಬಂದು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಕೋಲಾರ ಬಸ್ ಹತ್ರಿ. ಕೋಲಾರ ಬಸ್ ಹತ್ಬಿಟ್ಟು ತಾವರೆಕೆರೆ ಸ್ಟಾಪ್ ಕೇಳಿ. ಮತ್ತೆ ಈ ಕಡೆ ಮುಳಬಾಗಿಲು ಈ ಕಡೆ ಆಂಧ್ರ ಕಡೆ ಬಂದಂತರು ಬೆಂಗಳೂರು ಬಸ್ ಹತ್ರಿ, ತಾವರೆಕೆರೆ ಸ್ಟಾಪ್ ಕೇಳಿ. ಅಲ್ಲಿಂದ ಆಟೋಗಳು ಬರುತ್ತೆ. ಬಂದು ಕ್ಷೇತ್ರಕ್ಕೆ ಬಂದು ಒಂದ್ಸಲಿ ಅಮ್ಮನವರ ದರ್ಶನ ಪಡೀರಿ. ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು.
ಬಿಡದಿಯಿಂದ ಬಂದ್ವಿ. ಒಂದು ಆರು ತಿಂಗಳಾಯ್ತು ಬರೋಕ್ಕೆ ಸ್ಟಾರ್ಟ್ ಆಗಿ. ಸ್ವಲ್ಪ ಮನೆ ಪ್ರಾಬ್ಲಮ್ ಇತ್ತು, ಮನೆ ಕಟ್ಟೋದು. ಆವಾಗ ಈ ಅಮ್ಮನ ಬಂದು ಒಂದು ಐದು ವಾರ ದೀಪ ಹಚ್ಚಲಾಗಿ ನಮ್ಗೆ ಶಾಂತಿ ಆಯ್ತಪ್ಪ. ಅದಕ್ಕೋಸ್ಕರ ಇವತ್ತು ಅಭಿಷೇಕ ಕಟ್ಟಿ ಅಭಿಷೇಕ ಮಾಡಿಸ್ತಾ ಇದ್ವಿ. ನನ್ನ ಹೆಸರು ಪ್ರೇಮ ಅಂತ, ಬಿಡದಿ ನಮ್ದು.
ಕಷ್ಟ ಅಂದ್ರೆ ಯಾವ ತರ ಕಷ್ಟ ಐತಮ್ಮ ನಿಮ್ಗೆ?
ಅದು ಮೇಸ್ತ್ರಿ ಮೋಸ ಮಾಡಿ ಹೊಂಟೋಗ್ಬಿಟ್ಟಿದ್ದ.
ಹ್ಮ್ ಹ್ಮ್.
ಸುಮಾರು ಒಂದು
ಮೇಸ್ತ್ರಿ ಅಂದ್ರೆ ಮನೆ ಕಟ್ಟೋರಾ?
ಮನೆ ಕಟ್ಟ ಮೇಸ್ತ್ರಿ.
ಮನೆ ಕಟ್ಟ ಮೇಸ್ತ್ರಿ ಒಂದು ಕೋಟಿ, ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ.
ಓಹೋ.
ಏ ಒಂದು ಮನೆ ಕಟ್ಕೊಟ್ಟ ಅಂತ ನಂಬಿಕೆ ಮೇಲೆ ಕೊಟ್ಬಿಟ್ರು ಯಜಮಾನ್ರು.
ಹ್ಮ್
ಕೊಡ್ತಲೇ ಏನ್ ಮಾಡ್ದ, ಇವಾಗೂ ಕೊಡ್ತಾರೆ ಅನ್ಬಿಟ್ಟು ನೈಸ್ ಮಾಡಿ ಕಿತ್ಕೊಂಡು ಹೊಂಟೋದ.
ಹ್ಮ್.
ಹ್ಮ್
ಎಲ್ಲಿ ಹುಡ್ಕಿದ್ರು ಸಿಕ್ತೆ ಹೋದ. ಆಮೇಲೆ ತಿರುಗಿ ಸಿಕ್ಕದ. ನಾವು ಕಂಪ್ಲೇಂಟ್ ಕಂಪ್ಲೇಂಟ್ ಏನು ಮಾಡಲಿಲ್ಲ, ಯಾಕೆಂದ್ರೆ ಸುಮ್ಮನೆ ಏನಕ್ಕೆ ಒಂದ್ ಮನೆ ಮಾಡಿದ್ನಲ್ಲ ಸುಮ್ಮನೆ ಅದು.
ಹ್ಮ್
ಆವಾಗ ಈಗ ಬ್ಯಾರೆಯವ್ರಿಗೆ ಬರಕ್ಕೂ ಹಿಂದ್ಕು ಮುಂದ್ಕು ನೋಡೋರು. ಈ ಅಮ್ಮನ್ ಬಂದು ಮಾಡ್ಕೊಂಡು ಹೋದ್ಮೇಲೆ ಐದು ವಾರ ಬ್ಯಾರೆಯವ್ರು ಬಂದು ನಾವು ಮಾಡ್ಕೊಡ್ತೀವಿ ಅಂತ, ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ ಮಾಡ್ಕೊಡ್ತೀವಿ ಅಂತ ಮುಂದಕ್ಕೆ ಬಂದ್ರು.
ಹ್ಮ್.
ಓಕೆ.
ಇಲ್ಲ ಅಂದಿದ್ರೆ ಕಷ್ಟ ಆಗಿರೋದು. ತಾಯಿ ನಮ್ಮವ್ವ ದಾರಿ ತೋರ್ಸೋದು
ಹ್ಮ್.
ಹೌದಾ?
ಇನ್ನೇನಪ್ಪ, ಆ ಧಾರಾಳವಾಗಿ ಬರ್ಬೋದು.
ಹಂಗಂದ್ರೆ ನಂಬ್ಕೊಂಡ್ ಬರ್ಬೋದಾ ಜನಗಳು? ಹೌದಾ? ಅಂದ್ರೆ ನಿಮ್ ಕೆಲಸ ಆಗಿದೆ ಅಂದ್ರೆ ಎಲ್ರಿಗೂ ಆಗ್ತದಂತ?
ತಾಯಿ ನಮ್ಮವ್ವನ್ ಸತ್ಯ ಅದು ಅಂತ ಅಲ್ಲ, ಅವ್ರು ನಂಬಬೇಕು.
ಹ್ಮ್.
ಸುಮ್ ಸುಮ್ನೆ ಆಗಲ್ಲ, ನಂಬಬೇಕು.
ಹಾ, ಹಂಗೆ.
ಯಾವುದು
ಹ್ಮ್ ಹ್ಮ್. ಅಂದ್ರೆ ಅಮ್ಮನು ಬಹಳ ಪವರ್ಫುಲ್ ಇಲ್ಲಿ.
ಅಮ್ಮ ಹ್ಞೂ ಪವರ್ಫುಲ್ಲು, ಅವಳು ನಂಬಬೇಕು.
ಹ್ಮ್ ಹ್ಮ್ ಹ್ಮ್
ಅವಳು ನಂಬಿ ನಾವು ಬರ್ಬೇಕು.
ಹ್ಮ್
ನಾವೊಂದು ಆರು ತಿಂಗಳಾಯ್ತು. ಅಭಿಷೇಕ ಹ್ಞೂ ಅದೇ ಅಭಿಷೇಕಕ್ಕೆ ಮಾಡ್ಸಿರಲಿಲ್ಲ ಅನ್ಕೊಂಡಿದ್ದೆ.
ಒಳ್ಳೇದಾಗಿದೆ. ಹ್ಮ್ ಹ್ಮ್.
ಇವತ್ತು ಮಾಡಿಸ್ತಾ ಇದ್ದೀನಿ. ನನ್ಗಿನ್ನ ಚೆನ್ನಾಗಾದ್ರೆ ಇನ್ನು ಮಾಡಿಸ್ತಾ ಇದ್ದೀನಿ ತಿಂಗ್ಳಿಗೊಂದ್ಸಲ.
ಆಯ್ತು, ಧನ್ಯವಾದ.
ಇನ್ನೇನಪ್ಪ.
ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರ ಭದ್ರಕಾಳಿ ಶಕ್ತಿಪೀಠ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶಿವಶಕ್ತಿ ನೆಲೆಸಿದ ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಅಂತಂದ್ರೆ ತೀರ್ಥ ಸ್ನಾನ ಅಂತ, ಮಂಗಳದ್ರವ್ಯ ಸ್ನಾನ. ಮಂಗಳದ್ರವ್ಯ ಸ್ನಾನಪ್ಪ ಅಂತಂದ್ರೆ ಎಲ್ಲಾ ತರದಲ್ಲಿ ಮಂಗಳದ್ರವ್ಯ ಸ್ನಾನ ಅಂತಂದಾಗ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ನಮಗೆ ನಿದ್ರೆ ಬರ್ತಾ ಇಲ್ಲ, ಮಾಟ ಮಂತ್ರ ದೋಷಗಳಾಗಿರ್ಬೋದು, ಮತ್ತೆ ವಾಮಾಚಾರಗಳಾಗಿರ್ಬೋದು, ಭೂತಕಾಟಗಳಾಗಿರ್ಬೋದು, ಏನೋ ಒಂದು ಸಮಸ್ಯೆ ಆಗಿರ್ತದೆ ಮನುಷ್ಯನ ಜೀವನದಲ್ಲಿ. ಏನೋ ಒಂದು ಸಮಸ್ಯೆ ಆಗಿ ನಾವು ಬರಲ್ತಾ ಇರ್ತೀರಾ, ಏನೋ ಒಂದು ಆಗಿ ನಮ್ಗೆ ಅಭಿವೃದ್ಧಿ ಆಗಲ್ಲ, ಆರೋಗ್ಯ ದಿನ ದಿನಕ್ಕೂ ಕೆಡ್ತಾ ಇರ್ತದೆ. ಈ ತರ ಸಮಸ್ಯೆಗಳಿಗೆ ಇಲ್ಲಿ ಅಮ್ಮನವರು ಅಂದ್ರೆ ಅಮ್ಮನವರ ಮೂರ್ತಿ ಇರೋದೇ ಸಾಲಿಗ್ರಾಮ, ಇಲ್ಲಿ ಭದ್ರಕಾಳಿ ಅಮ್ಮನವರು ಇರೋದೇ ಸಾಲಿಗ್ರಾಮ, ಮತ್ತೆ ಇಲ್ಲಿ ನರಸಿಂಹ ಸಾಲಿಗ್ರಾಮ, ಉಗ್ರ ಶಿವಶಕ್ತಿ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಮತ್ತೆ ಚಕ್ರ ಸಾಲಿಗ್ರಾಮ, ಇವುಗಳೆಲ್ಲ ಚಕ್ರ ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿ, ಮತ್ತೆ ಅಮ್ಮನವರಿಗೆ ಅಭಿಷೇಕ ಮಾಡಿ ಆ ತೀರ್ಥವನ್ನ ಶೇಖರಣೆ ಮಾಡಿ, ಶೇಖರಣೆ ಮಾಡಿದ ನಂತರ ಆ ಆ ಮಂಗಳದ್ರವ್ಯ ಸ್ನಾನಕ್ಕೆ ಉಪಯೋಗ ಅನ್ಸೋದು ಬಹಳಷ್ಟು ವಿಶೇಷ. ಇವೆಲ್ಲ ತೀರ್ಥದ ಸ್ನಾನ ಮತ್ತೆ ಹೆಚ್ಚಾಗಿ ಬೀಳುವಂಥದ್ದು ಸಾಲಿಗ್ರಾಮದ, ಮತ್ತೆ ವಿಶೇಷವಾಗಿ ಪಾದರಸಲಿಂಗ ಅಂತೀವಿ. ಬಹಳಷ್ಟು ಶಕ್ತಿ ಇರುವಂತದ್ದು ಪಾದರಸಲಿಂಗಕ್ಕೆ. ಸಾಮಾನ್ಯವಾಗಿ ಎಲ್ಲ ಕೇಳಿರ್ತೀರಿ ಪಾದರಸ ಅಂತ. ಆದ್ರೆ ಪಾದರಸ ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥವನ್ನ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂತ ಎಲ್ಲ ದೋಷಗಳ ಪರಿಹಾರ ಆಗ್ತದೆ. ಈ ಮಂಗಳದ್ರವ್ಯ ಸ್ನಾನ ಅಂತಂದ್ರೆ ಮೂರು ವಾರ ಯಾರು ಖಚಿತವಾಗಿ ಅಮ್ಮನವರ ಒಂದು ಅನುಗ್ರಹದಿಂದ ಆ ಪ್ರತ್ಯಂಗಿರಿ ದೇವಿಯನ್ನ ತಲೆ ಮೇಲಿಟ್ಟು ಅರ್ಶಿಣದ ನೀರನ್ನ ಹಾಕದ ಹಾಕ್ಸ್ಕೊಂತಾರೋ ಅವ್ರಿಗೆ ಯಾವ ಸಮಸ್ಯೆಗಳು ಬರೋದಿಲ್ಲ, ಯಾವ ಸಮಸ್ಯೆ ಇದ್ರೂ ಸಹ ದೂರ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಆ ಸಾಲಿಗ್ರಾಮ ತೀರ್ಥವನ್ನ ಆ ಗಂಗೆಗೆ ಪ್ರೋಕ್ಷಣೆ ಮಾಡಿ, ಅದಂತರ ಆ ಗಂಗೆಯ ಪೂಜೆಯನ್ನು ಮಾಡಿ, ಅಮ್ಮನವರಿಗೆ ಪೂಜೆ ಮಾಡಿ, ಅದಾದ ನಂತರ ಪ್ರತ್ಯಂಗಿರಿ ದೇವಿಗೆ ಪೂಜೆಯನ್ನು ಮಾಡಿ, ಧನ್ವಂತರ ಮಂತ್ರವನ್ನ ಜಪ ಮಾಡಿ, ಅಮ್ಮನವರಿಗೆ ಧಾರೆ ಎರೆದಂತ ತೀರ್ಥವನ್ನು ತಂದು ಅದರಲ್ಲಿ ಮಿಕ್ಸ್ ಹಾಕಿ, ಅದಾದ ಮೇಲೆ ಆ ಭಕ್ತರಿಗೆ ಅದನ್ನ ಅರ್ಪಣೆ ಮಾಡುವಂಥದ್ದು ವಿಶೇಷ. ಯಾವುದೇ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇದ್ರೂ ಬಂದು ಮೂರು ವಾರ ಕ್ಷೇತ್ರಕ್ಕೆ ಬಂದು ಅಮ್ಮನವರಿಗೆ ಸಂಕಲ್ಪ ಮಾಡಿ ಮಂಗಳ ದ್ರವ್ಯ ಸ್ನಾನ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ, ಅದರ ಫಲಗಳಂತೂ ನೀವೇ ಹೇಳ್ತೀರಾ. ಈ ಬಂದು ಕ್ಷೇತ್ರದಲ್ಲಿ ಸೇವೆ ಮಾಡಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಭಂಜಿನಿ ಕೈಟಭ ಭಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.